ನಮಸ್ಕಾರ ವೀಕ್ಷಕರೇ, G Tv Kannada ಕ್ಕೆ ಸ್ವಾಗತ. ನಾನು ರವಿ ಕಿರಣ್. ಗೊಂದಲದ ನಡುವೆಯೇ ನಡೆದ ಮಹಾನಗರ ಪಾಲಿಕೆಯ ಸಭೆ. ವಿಜಯಪುರ ಮಹಾನಗರ ಪಾಲಿಕೆಯ ಐದನೆಯ ಹಾಗೂ ಕೊನೆಯ ಅವಧಿಯ ಮೊದಲ ಸಾಮಾನ್ಯ ಸಭೆಯನ್ನ ಮೇಯರ್ ಶ್ರೀದೇವಿ ಹಾಗೂ ಉಪಮೇಯರ್ ಗೋಪಾಲ್ ಘಟಕಾಂಬಳೆ ಕರೆದಿದ್ದರು. ಈ ಸಭೆಯಲ್ಲಿ ಲೀಸ್ ನೆಪದಲ್ಲಿ ಪಾಲಿಕೆಯ ಆಸ್ತಿಗಳನ್ನು ಮಾರುವ ಕುರಿತು ಗಂಭೀರ ಚರ್ಚೆ ನಡೆಯುವುದರ ಜೊತೆಗೆ ಲೀಸ್ ಠರಾವು ರದ್ದುಗೊಳಿಸಿ ಮಹತ್ವದ ನಿರ್ಣಯ ಕೈಗೊಳ್ಳಲಾಗಿತ್ತು. ಆದರೆ ಅಂದು ಪಾಲಿಕೆ ಸದಸ್ಯರಾದ ಆನಂದ್ ದುಮಾಳೆ ಹಾಗೂ ರಾಜು ಮಗಿಮಠ್ ನಡುವೆ ವಾಗ್ವಾದ ನಡೆದುದರಿಂದ ಸಭೆಯನ್ನ ಮೊಟಕುಗೊಳಿಸಿದ್ದಕ್ಕೆ ಆ ಸಭೆ ಸಾರ್ವಜನಿಕರ ಟೀಕೆಗೆ ಗುರಿಯಾಗಿತ್ತು. ಮುಂದುವರಿದ ಇಂದಿನ ಸಭೆಯಲ್ಲೂ ವೈಯಕ್ತಿಕ ಟೀಕೆ ಜಗಳಗಳು ಕೇಳಿಬಂದವು. ಮೈನುದ್ದೀನ್ ಬೀಳಗಿ ಸೇರಿದಂತೆ ಕೆಲ ಸದಸ್ಯರಿಂದ ನಗರದ ಶಾಸಕರ ಅನುಪಸ್ಥಿತಿಯಲ್ಲಿ ಅವರ ವಿರುದ್ಧ ಏಕವಚನ ಟೀಕೆ ಆರೋಪಗಳ ಸುರಿಮಳೆ ಸುರಿಸಿ ಶಾಸಕರ ಬೆಂಬಲಿತ ಶಾಸಕರಿಂದ ಆಕ್ಷೇಪ ವ್ಯಕ್ತಪಡಿಸಿ ಸಭೆಯನ್ನ ಬಹಿಷ್ಕರಿಸಿ ಹೊರನಡೆದಾಗ ಅವರ ಮನವೊಲಿಸಿ ಗೊಂದಲದ ನಡುವೆಯೇ ಸಭೆಯನ್ನ ನಡೆಸಿತು.
ಅವರಿಗೆ ನಾ ವಿನಂತಿ ಮಾಡ್ತೀನಿ, ಇಂದ ಸಭೆಯ ನಡವಳಿಕೆ ಮಾಡಿದ್ರೆ ಅವ್ರ ಸದಸ್ಯರಿಗೆ ಹೊರಗೆ ಹಾಕ್ರಿ.
ಮೇಯರ್ ಅವರ ಅನ್ಪಾರ್ಲಿಮೆಂಟರಿ ವರ್ಡ್ ಯಾರೇ ಮಾತಾಡ್ಲಿ ಅವ್ರ ಮ್ಯಾಗ ನೀವು ಆಕ್ಷನ್ ತಗೋಬೇಕು. ಸರ್ ಕಮಿಷನರ್, ಯಾರೇ ಮಾತಾಡ್ಲಿ ಅನ್ಪಾರ್ಲಿಮೆಂಟರಿ ವರ್ಡ್ ಅವ್ರ ಮ್ಯಾಗ ಆಕ್ಷನ್ ತಗೋಬೇಕು. ಬರೇ ಒಂದು ಸ್ಟಾಫ್ದವ್ರಿಗೆ ಮಾತಾಡಿದ್ರೆ ನಾವು ನೀವು ಎಫ್ I R ಮಾಡಿದ್ರೆ ಸ್ಟಾಫ್ದವರು ಒಂದು ಶಾಸಕರಿಗೆ ಮಾತಾಡ್ತಾರಂದ್ರೆ ಶಾಸಕರಿಗೆ ಯಾರೇ ಮಾತಾಡಿದ್ರೆ ನಾವು ಬಿಡುದಿಲ್ಲ.
ದಯವಿಟ್ಟು ದಯವಿಟ್ಟು
ದಯಮಾಡಿ ನೋಡ್ರಿ ಎಲ್ಲರೂ ನಾವು
ಇಲ್ಲ, ಪೂಜ್ಯ ಮಹಾಪೌರರೇ, ನಮ್ಮ ಇಲ್ಲಿ ಕೇಳಿ, ಪೂಜ್ಯ ಮಹಾಪೌರರೇ ಒಂದ್ ಸ್ವಲ್ಪ ಕೇಳಿ. ಮಾನ್ಯ ಪೂಜ್ಯ ಮಹಾಪೌರರೇ, ನಾ ಏನು ನಂದು ಇಲ್ಲ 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 ನನ್ನ ಪರ್ಸನಲ್ ವಿಷಯ ನಾ ಮಾತಾಡಕತ್ತಿಲ್ಲ. ದಯವಿಟ್ಟು ಇವ್ರದೇ ಮರ್ಯಾದೆ ತೆಗಿಲಕತ್ತ ಮತ್ತೆ ಅನ್ಪಾರ್ಲಿಮೆಂಟ್ ಅಂತ ಹೇಳಕತ್ತಿಲ್ಲ. ಅದೇ ಇದು
ಮಾತಾಡ್ರಿ ಒಂದು ತಾಸು ಮಾತಾಡ್ರಿ.
ಅಷ್ಟ ಅಪ್ಪ, ಇಂಥ ನ್ಯಾಯಾಧೀಶರು ನಾವು ನೋಡಿಲ್ಲ, ಇಂಥ ನ್ಯಾಯಾಧೀಶರು ನಾವು ಎಲ್ಲಿ ನೋಡಿಲ್ಲ.
ವಾಮಾಚಾರಕ್ಕೆ ಬಲಿಯಾದ ಅಂಕಲಿಗಿ ಕುಟುಂಬ. ನಿಂಬೆನಾಡಿಗೆ ಹೆಸರುವಾಸಿಯಾಗಿದ್ದ ಇಂಡಿ ಬರದ ನಾಡು ಎಂಬ ಹಣೆಪಟ್ಟಿ ಕಟ್ಟಿಕೊಂಡಾಗಿದೆ. ಇಷ್ಟೇ ಅಲ್ಲದೆ ಈಗ ಇಲ್ಲಿ ವಾಮಾಚಾರಕ್ಕೂ ಬಲಿಯಾಗುತ್ತಿರುವುದು ವಿಪರ್ಯಾಸವೇ ಸರಿ. ಇಂಡಿ ತಾಲೂಕಿನ ಬೆನಕನಹಳ್ಳಿ ಗ್ರಾಮದಲ್ಲಿರುವ ರಾಜ್ಕುಮಾರ್ ಶರಣಪ್ಪ ಅಂಕಲಿಗಿ ಎಂಬ ರೈತನ ಕುಟುಂಬ ಹದಿನೈದು ದಿನಗಳಿಂದ ವಾಮಾಚಾರಕ್ಕೆ ಒಳಗಾಗಿದೆ. ಇದರಿಂದ ಅಳವಿ ವಸ್ತಿಯಲ್ಲಿರುವ ಮನೆಯ ಎಲ್ಲ ದವಸ ಧಾನ್ಯಗಳು, ಬಟ್ಟೆ ಬರೆಗಳು ಎಲ್ಲವೂ ಇಂದು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿವೆ. ಇಷ್ಟೆಲ್ಲ ಅವಾಂತರವಾದರೂ ಸ್ಥಳಕ್ಕೆ ಯಾವುದೇ ಅಧಿಕಾರಿಗಳು ಭೇಟಿ ನೀಡದೇ ಇರುವುದು ಅಧಿಕಾರಿಗಳ ಬೇಜವಾಬ್ದಾರಿತನವನ್ನು ಎತ್ತಿ ತೋರಿಸುತ್ತಿದೆ. ಇನ್ನಾದರೂ ಅಧಿಕಾರಿಗಳು ಆ ಕುಟುಂಬಕ್ಕೆ ಭೇಟಿ ನೀಡಿ ಸಹಾಯ ಹಸ್ತ ನೀಡಲಿ ಎಂದು ನಮ್ಮ ಜಿ ಟಿವಿಯ ಆಶಯ ಆಗಿದೆ.
ಎದ್ದು ಮಕ್ಕಳು ಹೆಂಡ್ರ ಮಕ್ಳು ಎಬ್ಸೋಡು ನಾಲ್ಕು ಬೇರೆ ನೀರು ಹೊಡೆದ್ರು ನೀರು ಸಾಲಿಲ್ಲ ಸರ.
ಅಲ್ಲ, ಬೆಂಕಿ ಹೆಂಗೆ ಹತ್ತತ್ ಅನಿಸ್ತು ನಿಮಗೆ?
ಚಿಕ್ಕಿ ಬಂದಂಗೆ ಪೂರ್ತಿ ಚಿಕ್ಕಿ ಬಂದಂಗೆ ಬರ್ತಾರೆ. ಒಂದು ಅಡಿಕೆ ಅಟ್ಟೆ ಬರ್ತಾರೆ ಸರ್. ಅಡಿಕೆ ಒಟ್ಟು ಬೋಟ ಪೂರ್ತಿ ಹಾಕೊಂಡ್ರೆ ಸಾಕೈತಿ, ಮದ್ದು ಕುಣಿ ಹಾರ್ಸದಂಗೆ ರೀ.
ಹ್ಞೂ.
ಹಾಂ, ಬಣಿ ಮೀಸ್ ಇದು ಐತ್ರಿ ಸರ್. ಏನೋ ದನ ಕರ ಇದು ಆದರೂ ಏನೋ ಒಂದು ಹೋರಿ ಕರ ಏನೋ ಒಂದು ಹುಟ್ಟಿದ ಮೂರು ದಿನಕ್ಕಂದ್ರೆ ಕೊಳ ತಾಯ್ತು ವಜ್ಜಾಕವ್ರಿ.
ಹ್ಞೂ.
ಇದಕ್ಕೆ ನಮ್ಗೆ ನ್ಯಾಯ ತೋರಿಸ್ರಿ ಅಂದ್ರಿ ಈಗ ಆ ತತ್ಮಿ ಮಾಡ್ಕೋತೀವಿ ರೀ.
ಇದು ಆಮ ವಾಮಾಚಾರ ಆಗ್ಯದ ಏನು?
ಹಾಂ ಹಾಂ ವಾಮಾಚಾರ್ಯ ರೀ. ಹಾಂ, ಅಂತಾರೆ ಮ್ಯಾಗ ಮೊದಲ ಚೇಡಿ ಮಾಡೋ ಒಳಗೆ ಏನು ಹತ್ತಿದ್ರಿ ನಮ್ಗೆ ಹಿಡಿದು ಮಾತಾಡೋಣ, ಹಿಡಿದು ತೋರಿಸಿ ಮನ್ಯಾಗ ಹೋಗಿ ಹಿಡ್ದೇವ್ರಿ.
ಯಾರೇ? ಹಾಂ.
ಹಿಡಿದ ಒಳಗೆ ಮುಂದೆ ಮುಂದೆ ನಾಲ್ಕು ತಿಂಗಳ ಒಳಗೆ ಅಂತರ ಬರ್ಲಿಕ್ಕತ್ರಿ ಸರ್. ಇದಕ್ಕೆ ಅಂತರ ಮಾಡಲ್ಲ ಮೂರು ತಿಂಗಳ ನಾ ಅಡಿಗೆ ಮಾರೋದು ಎಲ್ಲಿ ದೇವಿ ಗುಡಿ ಸಾಲಿಲ್ಲ, ಯಾವುದು ಆಡಿ ಆರಣ ಸೇಲಿಲ್ಲ. ಮಕ್ಕಳನ್ನ ತೊಗೊಂಡು ಸಾಲಿ ಒಳಗೆ ಕಳ್ಸೋ ಒಳಗೆ ಸಾಲಿ ಒಳಗೆ ಪಾಟಿ ಬಿಸಿಗಳು ಗೊಂಬೆ ಗೊಂಬೆ ಒಳಗೆ ನಿಂಬಿಕಾಯಿ ನಿಂಬಿಕಾಯಿ ಇದಾಗತ್ರಿ, ಪೆನ್ನ ತೊಗರಿ ಕಟ್ಟಿಗೆ ಆಕೈತ್ರಿ.
ಯಾರ ಮ್ಯಾಗ ಸಂಶಯ ಅದ?
ನಮ್ಮ ಬಾಬನ ಮಕ್ಳ ಮ್ಯಾಗ ರೀ.
ಏನು ಸರ್?
ಇರ್ಬೋದ್ರಪ್ಪ ಮಡಿವಾಳಪ್ಪ ಅಂಕಲಿಗೆ, ಸಿದ್ದಾರೂಢ ಅಂಕಲಿಗೆ, ಸಂಗಮೇಶ ಅಂಕಲಿಗೆ ರೀ.
ಅಧಿಕಾರಿಗಳು ಯಾರು ಭೇಟಿ ಕೊಟ್ರೇನು ರೀ?
ಅಧಿಕಾರಿಗಳು ಒಟ್ಟು ಮೆಂಬರ್ಗಳಿಗೆ ಹೇಳೀನಿ ರೀ ಸರ್.
ಹ್ಞೂ.
ವಿಜಯಾಂಬ ದೇವಸ್ಥಾನದಲ್ಲಿ ಶಿವಾಜಿ ಮೂರ್ತಿ ಪ್ರತಿಷ್ಠಾಪನೆ. ವಿಜಯಪುರದಲ್ಲಿ ಎಪಿ ಗ್ರೂಪ್ ವತಿಯಿಂದ ಶಿವಾಜಿ ಮೂರ್ತಿಯನ್ನು ಶಿವಾಜಿ ಸರ್ಕಲ್ನಿಂದ ವಿಜಯಾಂಬ ದೇವಸ್ಥಾನದವರೆಗೆ ಅದ್ದೂರಿ ಮೆರವಣಿಗೆ ಮೂಲಕ ತಂದು ಪ್ರತಿಷ್ಠಾಪಿಸಲಾಯಿತು. ಈ ಸಂದರ್ಭದಲ್ಲಿ ಅಪ್ಪು ಪಟನ್ ಶೆಟ್ಟಿ ಇನ್ನಿತರ ಗಣ್ಯರು ಭಾಗವಹಿಸಿದ್ದರು. ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ G TV Kannada. G ಅಂದ್ರೆ ಜೀನಿಯಸ್.
ಇದು ಜಿ ಟಿವಿ ಕನ್ನಡದ ಕೊಡುಗೆ.